ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶ್ರೀ ಆದಿಶಂಕರಾಚಾರ್ಯರು ಮಧುರ ಮೀನಾಕ್ಷಿಯನ್ನು ಶ್ರೀಚಕ್ರದಲ್ಲಿ ಕೂರಿಸಿದಂಥ ಅದ್ಭುತವಾದ ಕತೆ ತಿಳಿಸ್ಕೊಡ್ತೀನಿ. ಈ ಕತೆ ಕೇಳಿದ್ರು, ಓದಿದ್ರು, ಹೇಳಿದ್ರು ದರಿದ್ರ ಅನ್ನೋದು ನಮ್ಮ ಜೀವನದಲ್ಲಿ ಬರಲ್ಲ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಪಂಚಶತ ಶಕ್ತಿಪೀಠಗಳಲ್ಲಿ madhura meenakshi ಶಕ್ತಿಪೀಠ ಪ್ರಧಾನವಾದದ್ದು. ಒಂದೇ ಒಂದು ಮರಕತ ಶಿಲೆಯಿಂದ ಈ ದೇವಿ ವಿಗ್ರಹ ಕೆತ್ತಲಾಗಿದೆ. ಹಸಿರು ಹಾಗೂ ನೀಲಿ ಬೆರೆತ ಬಣ್ಣದಿಂದ ದೇವಿ ನಮಗೆ ದರ್ಶನ ಕೊಡುತ್ತಾಳೆ. ಮಧುರೆಯನ್ನು ಪಾಲಿಸಿದಂಥ ಪಾಂಡ್ಯರಾಜರೆಲ್ಲರೂ ಕೂಡ ಈ ದೇವಿಯನ್ನು ಅವರ ಮನೆ ಮಗಳಾಗಿ, ಕುಲದೇವತೆಯಾಗಿ ಪೂಜಿಸುತ್ತಿದ್ದರು. ದೇವಿ ಭಾಗವತ ಪುರಾಣದ ಪ್ರಕಾರ ಈ ತಾಯಿ ದೇವಾಲಯವನ್ನು ಪಾಂಡ್ಯರಾಜರು ನಿರ್ಮಿಸುತ್ತಾರೆ. ಆದರೆ ಮೀನಾಕ್ಷಿ ದೇವಿ ಮಾತ್ರ ರಾತ್ರಿ ಶಕ್ತಿರೂಪಿಣಿಯಂತೆ ಬದಲಾಗಿ ನರಬಲಿ ಪಡೆದುಕೊಳ್ಳುತ್ತಿರುತ್ತಾಳೆ. ಆಕೆಯನ್ನು ಶಾಂತಪಡಿಸಲು ಭಾರತದ ಮೂಲೆ ಮೂಲೆಗಳಿಂದ ಎಷ್ಟೋ ಜನ ಸಾಧುಸಂತರು, ಋಷಿ ಮುನಿಗಳು, ಅರ್ಚಕರನ್ನು ಕರೆಸಿ ಯಜ್ಞ ಯಾಗಾದಿಗಳು, ಪೂಜೆ ಹೋಮ ಹವನಗಳು ಮಾಡಿಸುತ್ತಾರೆ ಪಾಂಡ್ಯರಾಜರು. ಆದರೆ ಅವರು ಪೂಜೆ ಮಾಡುತ್ತಿರುವಾಗಲೇ ಅವರೆಲ್ಲರನ್ನೂ ಕೂಡ ಕಬಳಿಸುತ್ತಾಳೆ ಮೀನಾಕ್ಷಿ. ಇನ್ನು ಏನೂ ಮಾಡಲಾಗದೆ ರಾತ್ರಿ ಮನುಷ್ಯರು ಸಂಚರಿಸಬಾರದು ಎಂಬ ನಿಬಂಧನೆಯನ್ನು ಜಾರಿಗೆ ತರುತ್ತಾರೆ ಪಾಂಡ್ಯರಾಜರು. ಸಂಜೆಯೊಳಗೆ ಎಲ್ಲಾ ಕೆಲಸಗಳನ್ನು ಮುಗಿಸಿಕೊಂಡು ಜನರೆಲ್ಲ ಅವರವರ ಮನೆ ಸೇರಿಕೊಳ್ಳುತ್ತಿದ್ದರು. ಯಾವುದೇ ಆಪತ್ತು ಬಂದರೂ, ಅಪಾಯ ಸಂಭವಿಸಿದರೂ ಮನೆ ಬಿಟ್ಟು ಹೊರಗೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಬಂದರೆ ಮೀನಾಕ್ಷಿ ದೇವಿಗೆ ಬಲಿಯಾಗಬೇಕಿತ್ತು. ಕ್ಷೇತ್ರ ಪಾಲಕ ಮೀನಾಕ್ಷಿ ಹೃದಯೇಶ್ವರನಾದ ಆ ಸುಂದರೇಶ್ವರನೂ ಕೂಡ ಏನೂ ಮಾಡದೆ ಮೌನ ವಹಿಸಿದ್ದರು. ಅವರ ದೇಹದಲ್ಲಿ ಅರ್ಧ ಭಾಗವಾದ ದೇವಿಯನ್ನು ಅವಮಾನಿಸಿದರೆ ತನ್ನನ್ನು ತಾನು ಅವಮಾನಿಸಿಕೊಂಡಂತೆ ಆಗುತ್ತೆ. ಈ ಪ್ರಪಂಚಕ್ಕೆ ದೇವಿಯನ್ನು ಕಡಿಮೆ ಮಾಡಿ ತೋರಿಸಿದಂತಾಗುತ್ತೆ. ಯಾವ ಸಮಯದಲ್ಲಿ ಯಾವ ಜೀವಿಗೆ ಯಾವ ಶಿಕ್ಷೆ, ಯಾವ ಪರೀಕ್ಷೆ, ಯಾವ ಸಮೀಕ್ಷೆ ಕೊಡಬೇಕೆಂದು ಆ ಕಾಲಭೈರವನಿಗೆ ಮಾತ್ರ ಗೊತ್ತು. ಯಾರ ಪಾಲಿಗೆ ಯಾವುದು ಬರುತ್ತೋ ಅದು ಒಳ್ಳೆಯದಾದರೂ ಕೆಟ್ಟದಾದರೂ, ಜಯವಾದರೂ ಪರಾಜಯವಾದರೂ ಅದು ಶಿವನ ಪ್ರಸಾದ ಎಂದು ನಾವು ಸ್ವೀಕರಿಸಬೇಕು. ಆದಿ ಶಂಕರಾಚಾರ್ಯರು ಮಧುರೆಯಲ್ಲಿ ಕಾಲಿಡುವ ಸಮಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೀಗಿತ್ತು. ಪಾಂಡ್ಯರಾಜ ಶಂಕರಾಚಾರ್ಯರನ್ನು ಅಂತಃಪುರಕ್ಕೆ ಕರೆದೋಗಿ ಅನೇಕ ಸೇವೆಗಳನ್ನು ಮಾಡಿದ. ಅದ್ಭುತವಾದ ತೇಜಸ್ಸಿನಿಂದ ಪಳಪಳನೆ ಹೊಳೆಯುತ್ತಿರುವ ಯುವ ಬ್ರಹ್ಮಚಾರಿಯಾದ ಶಂಕರಾಚಾರ್ಯರು, ಮಹಾರಾಜ, ನಾನು ಈ ರಾತ್ರಿ ದೇವಿ ಆಲಯದಲ್ಲಿ ಧ್ಯಾನ ಮಾಡುತ್ತೇನೆ ಅಂತ ಹೇಳ್ತಾರೆ. ಅವರ ಮಾತನ್ನು ಕೇಳಿದ ಪಾಂಡ್ಯರಾಜ ಭೂಕಂಪ ಬಂದಷ್ಟು ಹೆದರಿ ಹೋದ. ಅಯ್ಯಯ್ಯೋ ಬೇಡ ಸ್ವಾಮಿ, ನಾವು ಯಾವ ಜನ್ಮದಲ್ಲಿ ಮಾಡಿದ ಪಾಪಾನೋ ಅಥವಾ ಯಾವ ಪುಣ್ಯಾತ್ಮ ಕೊಟ್ಟ ಶಾಪಾನೋ, ಎಲ್ಲರನ್ನೂ ಕರುಣೆಯಿಂದ ನೋಡೋ ಆ ಜಗಜ್ಜನನಿ ರಾತ್ರಿ ಮಾತ್ರ ತಾಮಸ ಶಕ್ತಿ ಸ್ವರೂಪಿಣಿಯಂತೆ ಬದಲಾಗಿ ಕಣ್ಣಿಗೆ ಕಾಣಿಸೋ ಪ್ರತಿ ಜೀವಿಯನ್ನ ಬಲಿ ಪಡ್ಕೋತಾ ಇದ್ದಾಳೆ. ಸಂಜೆ ನಂತರ ಯಾರೂ ಕೂಡ ಮನೆ ಬಿಟ್ಟು ಹೊರಗೆ ಹೋಗಬಾರದು. ನಿಮ್ಮ ಧ್ಯಾನಕ್ಕೆ ಭಂಗ ಕಲಗದ ರೀತಿಯಲ್ಲಿ ನಾನು ಎಲ್ಲ ವ್ಯವಸ್ಥೆ ಮಾಡಿಕೊಡುತ್ತೇನೆ. ನಿಮಗೆ ಅಂತಃಪುರದಲ್ಲಿ ಎಲ್ಲಿ ಧ್ಯಾನ ಮಾಡೋಕೆ ಇಷ್ಟಾನೋ ಅಲ್ಲಿ ನೀವು ಪ್ರಶಾಂತವಾಗಿ ಧ್ಯಾನ ಮಾಡಬಹುದು. ಆದರೆ ದಯವಿಟ್ಟು ಸಂಜೆ ನಂತರ ಅರಮನೆಯಿಂದ ಹೊರಗೆ ಹೋಗುವ ಮಾತನ್ನು ಮಾತ್ರ ಆಡಬೇಡಿ ಎಂದು ಪಾಂಡ್ಯರಾಜ ಬೇಡಿಕೊಂಡ. ಅದಕ್ಕೆ ಶಂಕರಾಚಾರ್ಯರು, ಮಹಾರಾಜ, ಒಬ್ಬ ಸನ್ಯಾಸಿ ಭಿಕ್ಷೆ ಸ್ವೀಕರಿಸುವವರೆಗೂ ಮಾತ್ರವೇ ಗೃಹಸ್ಥನ ಮನೆಯಲ್ಲಿ ಆಶ್ರಯ ಪಡೆಯಬಹುದು. ಒಂದು ಬಾರಿ ಭಿಕ್ಷೆ ಸ್ವೀಕರಿಸಿದ ನಂತರ ಅವನು ಆಲಯದಲ್ಲೋ ಬಯಲಿನಲ್ಲೋ ಕುಟೀರದಲ್ಲೋ ಆಶ್ರಮದಲ್ಲೋ ವಿಶ್ರಾಂತಿ ಪಡೆಯಬಹುದಷ್ಟೆ. ಆ ಜಗನ್ಮಾತೆಯನ್ನು ಕಣ್ತುಂಬ ನೋಡಿ ಮನಸಾರೆ ಧ್ಯಾನಿಸಿ ಆಕೆಯ ಆಲಯದಲ್ಲಿ ವಿಶ್ರಾಂತಿ ಪಡೆದರೆ ನನಗೆಷ್ಟೋ ತೃಪ್ತಿಯಾಗುತ್ತೆ. ಹಾಗಾಗಿ ನನ್ನನ್ನು ತಡೆಯಬೇಡ ಎಂದು ಹೇಳಿದರು. ಸ್ವಾಮಿ, ನನಗೆ ನಿಮ್ಮನ್ನು ನೋಡುವುದು ಇದೇ ಕೊನೆ ಅನಿಸುತ್ತಿದೆ. ನಿಮ್ಮಂಥ ಪೂಜ್ಯನೀಯರು ನನ್ನ ರಾಜ್ಯದಲ್ಲಿ ಪ್ರಾಣ ಕಳೆದುಕೊಳ್ಳುವುದು ಈ ರಾಜ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಈ ಪಾಪವು ನನ್ನ ವಂಶಸ್ಥರನ್ನು ಕೆಲ ತಲೆಮಾರುಗಳವರೆಗೂ ಕಾಡುತ್ತೆ. ಆದರೂ ಕೂಡ ನಿಮ್ಮ ಕೋರಿಕೆ ತಿರಸ್ಕರಿಸಲಾರೆ. ಬನ್ನಿ, ದೇವಾಲಯದಲ್ಲಿ ಬಿಟ್ಟು ಬರುತ್ತೇನೆ ಎಂದು ಹೇಳಿ ಮಹಾರಾಜ ಶಂಕರಾಚಾರ್ಯರನ್ನು ದೇವಾಲಯದಲ್ಲಿ ಬಿಟ್ಟು ಅರಮನೆಗೆ ಹಿಂದಿರುಗಿದ. ಇನ್ನು ಕತ್ತಲಾಯಿತು. ಗರ್ಭಗುಡಿ ಮುಂದೆ ಇರೋ ಮಂಟಪದಲ್ಲಿ ಕುಳಿತುಕೊಂಡು ಆದಿಶಂಕರಾಚಾರ್ಯರು ಧ್ಯಾನ ಶುರು ಮಾಡಿದ್ರು. ಗರ್ಭಗುಡಿಯೊಳಗೆ ಮರಕತ ಶ್ಯಾಮಲೆಯಾದ ಆ ತಾಯಿ ಚಂದ್ರಕಾಂತಿಯಂತೆ ಫಳಫಳನೆ ಹೊಳೆಯುತ್ತಾ ಶಿಲೆಯಿಂದ ನಿಜರೂಪಕ್ಕೆ ಬದಲಾದಳು. ಆ ಸಮಯದಲ್ಲಿ ದೇವಾಲಯದಲ್ಲಿರುವ ಗಂಟೆಗಳೆಲ್ಲ ತಾನಾಗಿ ಹೊಡೆದುಕೊಳ್ಳೋಕೆ ಶುರು ಮಾಡಿತು. ದೇವಾಲಯದಲ್ಲಿರುವ ದೀಪಗಳೆಲ್ಲ ಇನ್ನೂ ಹೆಚ್ಚು ಪ್ರಕಾಶವಂತವಾಗಿ ಉರಿಯುತ್ತಿತ್ತು. ಗರ್ಭಗುಡಿಯೊಳಗೆ ಕುಳಿತಿದ್ದ ತಾಯಿ ಎದ್ದು ನಿಂತಳು. ಆಕೆಯ ಕಾಲ್ಗೆಜ್ಜೆ ಶಬ್ದ ಭಯ ಹಾಗೂ ಸಂತೋಷ ಎರಡನ್ನೂ ಉಂಟು ಮಾಡುತ್ತಿತ್ತು. ಸುಂದರೇಶ್ವರನ ಕಡೆ ನೋಡಿ ಭಕ್ತಿಯಿಂದ ನಮಸ್ಕರಿಸಿದಳು. ಆಕೆಯ ಮೈಮೇಲಿನ ಆಭರಣಗಳು ಪಳಪಳನೆ ಹೊಳೆಯುತ್ತಿತ್ತು. ಆಕೆ ಉಟ್ಟುಕೊಂಡಿದ್ದ ಕೆಂಪು ಬಣ್ಣದ ರೇಷ್ಮೆ ಸೀರೆ, ಚಿನ್ನದ ಜರಿ ಇರುವಂತ ಸೆರಗು ನೆಲದ ಮೇಲೆ ಹರಿದಾಡುತ್ತಾ ಭೂದೇವಿಯನ್ನು ತೃಪ್ತಿಪಡಿಸುತ್ತಿತ್ತು. ಕೋಟಿ ಹುಣ್ಣಿಮೆಗಳು ಒಂದೇ ಸಾರಿ ಬಂದಂತೆ ಕಿರುನಗುತ್ತಾ ದೇವಿ ಗರ್ಭಗುಡಿಯಾಚೆ ನೋಡಿದಳು. ಎದುರುಗಡೆ ಇರುವ ವಿಶಾಲವಾದ ಮಂಟಪದಲ್ಲಿ ಧ್ಯಾನ ಮಾಡುತ್ತಿದ್ದ ಶಂಕರಾಚಾರ್ಯರು ಕಾಣಿಸಿದರು. ಯಾರಿವನು? ಮುಖದಲ್ಲಿ ಅದೆಂಥ ಅದ್ಭುತವಾದ ತೇಜಸ್ಸು, ಹಣೆಯಲ್ಲಿ ವಿಭೂತಿ ರೇಖೆಗಳು, ಮಧ್ಯದಲ್ಲಿ ಕುಂಕುಮದ ಬೊಟ್ಟು, ಕೊರಳಲ್ಲಿ ರುದ್ರಾಕ್ಷಿ ಮಾಲೆಯೊಂದಿಗೆ ನೋಡಲು ಬಾಲ ಶಿವನನ್ನು ಹೋಲುತ್ತಿರುವ ಈ ಬಾಲ ಸನ್ಯಾಸಿಯನ್ನು ನೋಡುತ್ತಿದ್ದರೆ ನನ್ನೊಳಗೆ ಮಾತೃಪ್ರೇಮ ಉಕ್ಕಿ ಬರುತ್ತಿದೆ. ಆದರೂ ಈ ಸಮಯದಲ್ಲಿ ಇವನು ಆಲಯದಲ್ಲಿ ಏಕಿದ್ದಾನೆ ಎಂದು ಯೋಚಿಸುತ್ತಾ ಗರ್ಭಗುಡಿಯಿಂದ ಹೊರಗೆ ಕಾಲಿಟ್ಟಳು ತಾಯಿ. ಕ್ಷಣ ಮಾತ್ರದಲ್ಲಿ ತಾಮಸ ಛಾಯೆ ಆಕೆಯನ್ನು ಆವರಿಸಿತು. ಆಕೆಯಲ್ಲಿ ಸಾತ್ವಿಕ ರೂಪ ಹೋಗಿ ತಾಮಸ ರೂಪ ಜೀವ ತಾಳೋಕೆ ಶುರುವಾಯಿತು. ಮರಕತ ವರ್ಣ ಮಾಯವಾಗಿ ಕಡುಗಪ್ಪು ಬಣ್ಣಕ್ಕೆ ತಿರುಗಿ ಭಯಾನಕ ಆಕಾರ, ದಿಕ್ಕುಗಳನ್ನು ಸಹ ನುಂಗಿ ಹಾಕುವ ಭಯಾನಕ ನೋಟದಿಂದ ಹೆಜ್ಜೆ ಮುಂದಿಡುತ್ತಾ ಬರುತ್ತಿದ್ದಳು ಮಹಾಕಾಳಿ ಸ್ವರೂಪಕ್ಕೆ ಬದಲಾಗಿ. ಆದರೆ ದೇವಿ ಗರ್ಭಗುಡಿಯೊಳಗೆ ಸಾತ್ವಿಕ ರೂಪದಲ್ಲಿದ್ದಾಗಲೇ ಆಕೆಯನ್ನು ಶಂಕರಾಚಾರ್ಯರು ನೋಡಿದ್ದರು. ಅವರ ಬಾಯಿಂದ ಸ್ತೋತ್ರವು ಕವಿತೆಯ ರೂಪದಲ್ಲಿ ಹೊರಬರುತ್ತಿತ್ತು. ಆಕೆ ಈಗ ತಾಮಸ ರೂಪಕ್ಕೆ ಬದಲಾಗಿದ್ದರೂ ಕೂಡ ಶಂಕರಾಚಾರ್ಯರಿಗೆ ಮಾತ್ರ ಸಾತ್ವಿಕ ರೂಪದಲ್ಲೇ ಕಾಣಿಸುತ್ತಿದ್ದಳು. ತಾಯಿ ಸಂತೋಷವಾಗಿದ್ದರು, ಕೋಪವಾಗಿದ್ದರೂ ತಾಯಿ ತಾಯಿನೇ ತಾನೆ. ಸಾತ್ವಿಕ ರೂಪದಲ್ಲಿದ್ದಾಗ ಹಾಡಿದಂಥ ಆ ಸ್ತೋತ್ರವನ್ನೇ ಈಗಲೂ ಕೂಡ ಹಾಡುತ್ತಿದ್ದರು ಶಂಕರಾಚಾರ್ಯ. ಮುಂದೆಜ್ಜೆ ಇಡುತ್ತಾ ಅವರನ್ನು ನುಂಗಲು ಬರುತ್ತಿದ್ದ ಆ ತಾಯಿಗೆ ಅವರು ಹಾಡುತ್ತಿದ್ದ ಸ್ತೋತ್ರವು ಅಮೃತ ಬಿಂದುಗಳಂತೆ ಕಿವಿಯನ್ನು ತಾಕುತ್ತಿತ್ತು. ಕ್ರೋಧಾಗ್ನಿ ಜ್ವಾಲೆಗಳನ್ನು ಚಿಮ್ಮುತ್ತಿರುವ ಆಕೆಯ ಮುಖದಲ್ಲಿ ಸಣ್ಣ ರೇಖೆಯಂತೆ ಚಿಕ್ಕ ಕಿರುನಗೆ ಮೂಡಿತು. ಆದಿಶಂಕರಾಚಾರ್ಯನ ಭಕ್ತಿಯನ್ನು ಕಂಡು, ಧೈರ್ಯವನ್ನು ಕಂಡು, ತಪಶ್ಶಕ್ತಿಯನ್ನು ಕಂಡು ದೇವಿ ಕೂಡ ಆಶ್ಚರ್ಯಗೊಂಡಳು. ಇಷ್ಟೊತ್ತಿಗಾಗಲೇ ಇವನನ್ನು ನಾನು ಯಾವಾಗಲೂ ನುಂಗಿಬಿಡುತ್ತಿದ್ದೆ, ಆದರೆ ಇವನನ್ನು ಬಲಿ ಪಡೆದುಕೊಳ್ಳುವ ಮನಸ್ಸು ನನಗೇಕೆ ಬರುತ್ತಿಲ್ಲ ಎಂದು ದೇವಿ ಯೋಚಿಸತೊಡಗಿದಳು. ವಜ್ರಾಸನದಲ್ಲಿ ಕುಳಿತುಕೊಂಡು ಸ್ತೋತ್ರ ಹಾಡುತ್ತಿದ್ದರು ಶಂಕರಾಚಾರ್ಯರು. ಗಂಗೆ ಹರಿದಷ್ಟು ಸಲೀಸಾಗಿ ಅವರ ಬಾಯಿಂದ ಸ್ತೋತ್ರವು ಹೊರಬರುತ್ತಿತ್ತು. ಅದನ್ನು ಕೇಳಿ ತಾಮಸ ಭಾವನೆಯಿಂದ ತುಂಬಿ ಹೋಗಿದ್ದ ದೇವಿ ಮನಸ್ಸಿನೊಳಗೂ ಕೂಡ ಒಂದು ಬಿಂದುವಿನಷ್ಟು ಚಿಕ್ಕದಾಗಿ ಸಾತ್ವಿಕ ಗುಣ ಜನ್ಮ ತಾಳಿತು. ಆಹಾ, ನನ್ನ ಶಕ್ತಿಪೀಠಗಳ ಬಗ್ಗೆ ಎಷ್ಟೊಂದು ಅದ್ಭುತವಾಗಿ ವರ್ಣಿಸುತ್ತಿದ್ದಾನೆ ಈ ಯುವಕ. ಜಗಜ್ಜನನಿ, ಸಕಲ ಜೀವಕೋಟಿಗೆ ತಾಯಿಯಾದ ನಾನು ನನ್ನ ಸೃಷ್ಟಿಯನ್ನೇ ಏಕೆ ಬಲಿ ಪಡೆದುಕೊಳ್ಳುತ್ತಿದ್ದೇನೆ ಎಂದು ಯೋಚಿಸಿದಳು ದೇವಿ. ಯಾರೀ ಯುವಕ? ನೋಡಲು ಸನ್ಯಾಸಿಯಂತಿದ್ದಾನೆ. ಆಹಾ, ಎಂಥ ಸುಮಧುರವಾದ ಧ್ವನಿ, ಎಂಥ ಅದ್ಭುತವಾದ ಕವಿತೆ, ಎಂಥ ಭಕ್ತಿ, ಎಂಥ ವರ್ಣನೆ. ಶ್ರೀಚಕ್ರದಲ್ಲಿರುವ ಶಕ್ತಿ ಅಣು ಅಣುವೂ ಕೂಡ ಈ ಯುವಕನ ಕಂಠಪಾಠವಾಗಿದೆ ಅಂದುಕೊಂಡು, ಪುತ್ರ, ಯಾರು ನೀನು? ನನ್ನ ದಾರಿಗೇಕೆ ಅಡ್ಡ ಕುಳಿತಿರುವೆ? ನಾನು ಈ ಸಮಯದಲ್ಲಿ ಸಂಹಾರ ಕಾರ್ಯಕ್ರಮ ಮಾಡಬೇಕು. ನಿನ್ನ ಸ್ವರ ಕೇಳಿ ಒಂದು ನಿಮಿಷ ಆಲಸ್ಯವಾಯಿತು. ನೀನಿನ್ನು ಹೊರಡು. ನಿಜಕ್ಕೆ ಇಷ್ಟೊತ್ತಿಗಾಗಲೇ ನೀನು ನನ್ನ ಆಹಾರವಾಗಬೇಕಿತ್ತು. ಆದರೆ ನಿನ್ನ ವಾಕ್ಚಾತುರ್ಯ ನನ್ನನ್ನು ಆಕರ್ಷಿಸಿತು ಅಂದಳು ಜಗಜ್ಜನನಿ ಮಮತೆಯಿಂದ.
ಆದಿಶಂಕರಾಚಾರ್ಯರು ಸಾಷ್ಟಾಂಗ ನಮಸ್ಕಾರ ಮಾಡಿ ಮತ್ತೆ ಒಂದು ಸ್ತೋತ್ರವನ್ನು ಹಾಡಿದರು. ಸರಸ್ವತಿ ದೇವಿಯ ವೀಣೆಯ ನಾದದಂಥ ಸುಮಧುರ ಧ್ವನಿಯಿಂದ ದೇವಿ ಹೀಗಂದಳು: ಪುತ್ರ, ನಿನ್ನ ಸ್ತೋತ್ರಗಳು ಹಾಗೂ ನಿನ್ನ ಭಕ್ತಿಗೆ ಮೆಚ್ಚಿದೆ. ನೀನು ಹಾಗೂ ನಿನ್ನ ಕವಿತೆಗಳು ಚಿರಕಾಲ ಉಳಿಯುವಂತೆ ಆಶೀರ್ವದಿಸುತ್ತಿದ್ದೇನೆ. ನಿನ್ನಿಂದ ಹೊರಬಂದ ಈ ಸ್ತೋತ್ರಗಳನ್ನು ಪ್ರತಿದಿನ ಓದುವವರು ಶ್ರೀ ಚಕ್ರಾರ್ಚನೆ ಮಾಡಿದಷ್ಟು ಪುಣ್ಯ ಪಡೆದುಕೊಳ್ಳುತ್ತಾರೆ. ನಿನಗೆ ಯಾವ ವರ ಬೇಕೋ ಬೇಡಿಕೋ, ಆ ವರ ಕೊಟ್ಟು ನನ್ನ ಸಂಹಾರ ಕಾರ್ಯಕ್ರಮಕ್ಕೆ ಹೊರಡುತ್ತೇನೆ. ಇಷ್ಟಕ್ಕೂ ನಿನ್ನನ್ನು ಕೊಲ್ಲದೆ ಬಿಟ್ಟಿರುವುದೇ ನಾನು ನಿನಗೆ ಕೊಟ್ಟಂತ ದೊಡ್ಡ ವರ ಎಂದು ಕೊಂಚ ಅಹಂಕಾರದಿಂದ ನುಡಿದಳು ತಾಮಸ ಭಾವನೆ ತುಂಬಿರುವಂತ ದೇವಿ. ಶಂಕರಾಚಾರ್ಯರು ಒಂದು ಕ್ಷಣವೂ ಆಲಸ್ಯ ಮಾಡದೆ, ಅಮ್ಮ, ಬಾಲ್ಯದಲ್ಲಿ ತಿಳಿದು ತಿಳಿಯದ ವಯಸ್ಸಿನಲ್ಲೇ ನಾನು ಸನ್ಯಾಸತ್ವ ಸ್ವೀಕರಿಸಿದ್ದೇನೆ. ನನ್ನ ಹೆಸರು ಶಂಕರ. ದೇಶವೆಲ್ಲ ಸಂಚರಿಸುತ್ತಾ ವೇದಗಳನ್ನು ಬೇರೆ ಭಾಷೆಗಳಲ್ಲಿ ಅನುವಾದಿಸುತ್ತಾ ಇಷ್ಟೊಂದು ಕಾಲ ಕಳೆದೋಯಿತು. ಬಾಲ್ಯ ದಾಟಿ ಯೌವನ ಬಂದಾಯಿತು. ಇದು ಕೂಡ ಎಷ್ಟು ಕಾಲ ತಾನೇ ಇರುತ್ತದೆ. ಆದರೆ ಬಾಲ್ಯದಿಂದಲೂ ನನ್ನ ಮನಸ್ಸಿನಲ್ಲೊಂದು ಕೋರಿಕೆ ಉಳಿದು ಹೋಗಿದೆ. ಅದು ಆಗಾಗ ನನ್ನನ್ನು ನೋಯಿಸುತ್ತಿದೆ. ಅವರ ಮಾತನ್ನು ಕೇಳಿ ಮುಗ್ಧ ಮನೋಹರವಾಗಿ ನಗುತ್ತಾ, ಯಾವ ಕೋರಿಕೆಯನ್ನಾದರೂ ಈಡೇರಿಸುವ ಸಾಮರ್ಥ್ಯ ಇರುವವಳು ನಿನ್ನ ತಾಯಿ, ಈ ಜಗಜ್ಜನನಿ ನಾನಿರುವಾಗ ನಿನಗೇಕೆ ಚಿಂತೆ ಕುಮಾರ? ಕೇಳು, ನಿನ್ನ ಕೋರಿಕೆ ಈಡೇರಿಸಿ ನಾನು ಸಂಹಾರ ಕಾರ್ಯಕ್ರಮಕ್ಕೆ ಹೊರಡುತ್ತೇನೆ ಅಂದಳು ದೇವಿ. ಅಮ್ಮ, ನನ್ನ ಜೊತೆ ಪಗಡೆ ಆಡುತ್ತೀಯಾ ಎಂದು ಪುಟ್ಟ ಮಗು ಕೇಳಿದಂತೆ ಕೇಳಿದ ಶಂಕರಾಚಾರ್ಯ. ಖಂಡಿತ ಆಡುತ್ತೀನಿ ಕುಮಾರ. ನಿನ್ನ ಸ್ತೋತ್ರ, ನಿನ್ನ ಭಕ್ತಿ, ನಿನ್ನ ವಿನಮ್ರತೆ ನೋಡಿ ನನ್ನೊಳಗೆ ತಾಯಿ ವಾತ್ಸಲ್ಯ ಉಕ್ಕಿ ಬರುತ್ತಿದೆ. ಆದರೆ ಆಟ ಅಂದ ಮೇಲೆ ಒಂದು ಒಪ್ಪಂದ ಇರಲೇಬೇಕು. ನಿನಗೆ ಗೊತ್ತೋ ಗೊತ್ತಿಲ್ಲವೋ, ನಾನು ಪರಮೇಶ್ವರನ ಜೊತೆ ಪಗಡೆ ಆಡುವಾಗಲೂ ಒಂದು ಷರತ್ತು ಇಡುತ್ತೀನಿ. ಒಂದು ವೇಳೆ ನಾನು ಸೋತರೆ ಅವರ ಆಜ್ಞಾನುಸಾರ ಒಂದು ವರ್ಷದ ಕಾಲ ನಡೆದುಕೊಳ್ಳುತ್ತೀನಿ. ಆದರೆ ಇದುವರೆಗೂ ನಾನು ಸೋತಿದ್ದೇ ಇಲ್ಲ. ಇನ್ನು ನನ್ನ ಪತಿ ಸೋತರೆ ನಾನು ಕೇಳುವ ಪ್ರಶ್ನೆಗಳಿಗೆ ವಿವರವಾಗಿ ಕಿರಿಕಿರಿ ಪಡದೆ ಪ್ರಶಾಂತವಾಗಿ ಉತ್ತರಿಸಬೇಕು. ಆ ಪ್ರಶ್ನೆಗಳು ಲೋಕ ಕಲ್ಯಾಣಕ್ಕಾಗಿ, ಜೀವಕೋಟಿ ಉದ್ಧಾರಕ್ಕಾಗಿ ಸಹಾಯವಾಗುತ್ತೆ. ಆ ರೀತಿ ಏರ್ಪಾಟಾಗಿರುವುದೇ ಎಷ್ಟೋ ದೇವಿ ದೇವ ಸ್ತೋತ್ರಗಳು, ಕವಚಗಳು, ಸಹಸ್ರನಾಮಗಳು, ಅಷ್ಟೋತ್ತರ ನಾಮಗಳು, ಮಂತ್ರಗಳು. ಹಾಗಾಗಿ ನಿನ್ನ ಒಪ್ಪಂದ ಏನೆಂದು ಹೇಳು ಕುಮಾರ. ಆ ಕ್ಷಣ ಆಕೆಯೊಳಗೆ ಪರಮೇಶ್ವರನನ್ನೇ ಪಗಡೆಯಾಟದಲ್ಲಿ ಸೋಲಿಸಿದ ಗರ್ವ ಕಾಣಿಸುತ್ತಿತ್ತು. ಇದೆಲ್ಲವೂ ಗಮನಿಸುತ್ತಿದ್ದ ಸುಂದರೇಶ್ವರ ಮಾತ್ರ ನಿಶ್ಶಬ್ದವಾಗಿ ಒಳಗೊಳಗೆ ನಗುತ್ತಿದ್ದರು. ಆಕೆಯ ಗೆಲುವು, ಅವರ ಸೋಲು ಯಾರಿಗೋಸ್ಕರ ಹೇಳಿ? ಎಲ್ಲವೂ ಲೋಕ ಕಲ್ಯಾಣಕ್ಕಾಗಿ ತಾನೆ.
ಆ ಸಮಯದಲ್ಲಿ ಸುಂದರೇಶ್ವರನ ಜಟಾಜೂಟದಿಂದ ಒಂದು ತೇಜಸ್ಸಿನ ಬಿಂದು ಆದಿಶಂಕರಾಚಾರ್ಯನ ದೇಹದೊಳಗೆ ಪ್ರವೇಶಿಸಿತು. ಆದರೆ ಅಹಂಕಾರದಿಂದ ತುಂಬಿ ಹೋಗಿದ್ದ ದೇವಿ ಮಾತ್ರ ಇದನ್ನು ಗಮನಿಸಲಿಲ್ಲ. ಶಂಕರಾಚಾರ್ಯ ಮನಸ್ಸಿನೊಳಗೆ, ತಂದೆ ಪರಮೇಶ್ವರ, ತಾಯಿಯೊಂದಿಗೆ ಆಡುತ್ತಿರುವ ಈ ಆಟದಲ್ಲಿ ಯಾವ ಷರತ್ತು ವಿಧಿಸಬೇಕು ತಿಳಿಯುತ್ತಿಲ್ಲ, ನನಗೆ ಸಹಾಯ ಮಾಡು ಎಂದು ಬೇಡಿಕೊಂಡರು. ಬೇಗನೆ ನಿನ್ನ ಷರತ್ತು ಹೇಳು ಕುಮಾರ ಎಂದು ಮತ್ತೆ ಕೇಳಿದಳು ದೇವಿ. ಈ ಯುವಕನನ್ನು ಕೂಡ ಆಟದಲ್ಲಿ ಸೋಲಿಸಿ ಆಕೆಯ ನೈಪುಣ್ಯತೆಯನ್ನು ಪರಮೇಶ್ವರನಿಗೆ ತೋರಿಸಬೇಕು ಎಂಬ ಆತುರ ದೇವಿಯೊಳಗೆ ಕಾಣಿಸುತ್ತಿತ್ತು. ಅಮ್ಮ, ನಾನೊಬ್ಬ ಸನ್ಯಾಸಿ, ನನಗೆ ಧನ ಕನಕ ವಾಹನಗಳ ಅಗತ್ಯ ಇಲ್ಲ. ಒಂದು ವಾಗ್ದಾನವನ್ನು ಈ ಆಟಕ್ಕೆ ಷರತ್ತಿನಂತೆ ಇಟ್ಟರೆ ನಿನಗೆ ಅಭ್ಯಂತರವೇ ಎಂದು ಕೇಳಿದರು ಶಂಕರಾಚಾರ್ಯ. ಖಂಡಿತ ಇಲ್ಲ ಕುಮಾರ, ನಿನ್ನ ವಾಗ್ದಾನ ಏನೆಂದು ಹೇಳಿಬಿಡು ಎಂದಳು ವಾತ್ಸಲ್ಯ ತುಂಬಿದ ಜಗನ್ಮಾತೆ. ಬಹುಶಃ ಇವನು ಇನ್ನಷ್ಟು ವಾಕ್ಚಾತುರ್ಯ ಬೇಕೆಂದು ಕೇಳಬಹುದು. ಅದನ್ನು ರಾಜರು ಮೆಚ್ಚಿ ಇವನ ಕೀರ್ತಿ ದೇಶವೆಲ್ಲ ವ್ಯಾಪಿಸಬೇಕೆಂಬ ಕೋರಿಕೆ ಇವನಿಗೆ ಇರಬಹುದು ಎಂದು ಊಹಿಸಿದಳು ತಾಯಿ. ಅಮ್ಮ, ನೀನು ಕರುಣಾಮಯಿ, ನೀನು ತಾಮಸ ಶಕ್ತಿ ಸ್ವರೂಪಿಣಿಯಂತೆ ಬದಲಾಗಿ ಸಂಹಾರ ಕಾರ್ಯಕ್ರಮ ನಡೆಸುತ್ತಿರುವುದು ನನ್ನನ್ನು ತುಂಬಾ ನೋಯಿಸುತ್ತಿದೆ. ಒಂದು ವೇಳೆ ಆಟದಲ್ಲಿ ನೀನು ಸೋತರೆ ಈ ಸಂಹಾರ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಿಸಿ ಎಲ್ಲರನ್ನೂ ಕಾಪಾಡಬೇಕು. ಒಂದು ವೇಳೆ ನಾನು ಸೋತರೆ ನಾನೇ ನಿನಗೆ ಆಹಾರವಾಗುತ್ತೇನೆ ಅಂದರು ಶಂಕರಾಚಾರ್ಯ. ಅದನ್ನು ಕೇಳಿ ಜಗನ್ಮಾತೆ ನಗುತ್ತಾ, ಕುಮಾರ, ನಿನ್ನನ್ನು ನಾನು ಆಹಾರವಾಗಿ ಸ್ವೀಕರಿಸಲಾರೆ. ಒಂದು ವೇಳೆ ನೀನು ಹೇಳಿದಂತೆ ನಾನು ಸೋತರೆ ನಿನ್ನ ಆಸೆಯ ಪ್ರಕಾರ ಸಂಹಾರ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಿಸಿಬಿಡುತ್ತೇನೆ, ಸರೀನಾ ಅಂದಳು ದೇವಿ. ಆಕೆಯೊಳಗೆ ನಾನೆಂದಿಗೂ ಸೋಲುವುದಿಲ್ಲ ಎಂಬ ದೃಢ ವಿಶ್ವಾಸ ತುಂಬಿತ್ತು. ಪಶುಪತಿಯನ್ನೇ ಸೋಲಿಸುವ ನನಗೆ ಸೋಲು ಬರುವುದಿಲ್ಲ, ಬರಬಾರದು ಕೂಡ. ಆದರೆ ಈ ಯುವಕನನ್ನು ನಿರುತ್ಸಾಹ ಪಡಿಸಬಾರದು. ನಿಧಾನವಾಗಿ ಆಡುತ್ತಾ ಅವನೇ ಗೆಲ್ಲುತ್ತಾನೆ ಎಂಬ ನಂಬಿಕೆ ಅವನಲ್ಲಿ ತುಂಬುತ್ತಾ ಕೊನೆಯಲ್ಲಿ ಅವನನ್ನು ಸೋಲಿಸಿ ನನ್ನ ಸಂಹಾರ ಕಾರ್ಯಕ್ರಮ ಮುಂದುವರಿಸಬೇಕು ಅಂದುಕೊಂಡಳು ತಾಯಿ. ಭಕ್ತಿಯಿಂದ ಕೈಮುಗಿದ ಶಂಕರಾಚಾರ್ಯ, ಅಮ್ಮ, ನೀನೇ ದಿವ್ಯ ಮಹಿಮೆಯುಳ್ಳ ದಾಳಗಳನ್ನು ಸೃಷ್ಟಿಸು. ನಾನು ಆಟದಲ್ಲಿ ಅನ್ಯಾಯ ಮಾಡುವುದಿಲ್ಲ, ಅಸತ್ಯ ನುಡಿಯುವುದಿಲ್ಲ. ಹಾಗೆ ನೀನು ನನ್ನ ಜೊತೆ ಈ ವಿಶಾಲವಾದ ಮಂಟಪದೊಳಗೆ ಕುಳಿತುಕೊಳ್ಳುವ ಅಗತ್ಯ ಇಲ್ಲ. ನೀನು ನಿನ್ನ ಗರ್ಭಗುಡಿಯೊಳಗಿರುವ ಉನ್ನತವಾದ ಆಸನದ ಮೇಲೆ ಕುಳಿತುಕೋ ಅಂದರು ಶಂಕರಾಚಾರ್ಯ.
ಕುಮಾರ, ಆಟ ಶುರು ಮಾಡು. ನೀನು ಚಿಕ್ಕವನಾದ್ದರಿಂದ ಮೊದಲು ಪಗಡೆ ನೀನೇ ಹಾಕು ಅಂದರು ಮೀನಾಕ್ಷಿ ದೇವಿ. ಆಕೆಯ ಮನಸ್ಸಿನೊಳಗೆ ಮಾತ್ರ, ಸುಂದರೇಶ್ವರ, ನಾನು ನಿನ್ನ ಅರ್ಧಾಂಗಿ, ನನಗೆ ಸೋಲು ಬರಬಾರದು. ಇದುವರೆಗೂ ನಿನ್ನ ಜೊತೆ ಕೂಡ ನಾನು ಸೋಲು ಕಾಣಲಿಲ್ಲ. ಈ ಮಗುವಿನ ಕೈಯಿಂದ ಸೋತು ಹೋದರೆ ನಾನು ಕಡಿಮೆಯಾಗುತ್ತೇನೆ, ಇನ್ನು ನಿನ್ನಿಷ್ಟ ಅಂದಳು. ಸುಂದರೇಶ್ವರ ಕಿರುನಗುತ್ತಾ ಅಮ್ಮನನ್ನು ಆಶೀರ್ವದಿಸಿದರು. ಅಮ್ಮ, ನೀನು ಸೃಷ್ಟಿಸಿದಂಥ ದಿವ್ಯ ಪಗಡೆಗಳು ಈಗ ನನ್ನ ಕೈಯಲ್ಲಿದೆ. ಹಾಗಾದರೆ ನಿನ್ನೊಳಗಿರುವ ದೈವತ್ವ ನನ್ನೊಳಗೂ ಬಂದಂತೆ ತಾನೆ. ಈ ಭಾವನೆಯೇ ನನ್ನನ್ನು ಎಷ್ಟೋ ತೃಪ್ತಿಪಡಿಸುತ್ತಿದೆ. ಇಂಥ ಅದೃಷ್ಟ ಯಾವ ಮಹಾಯೋಗಿಗೆ ತಾನೇ ಬರುತ್ತದೆ ಹೇಳು? ಮತ್ತೆ ಮತ್ತೆ ಇಂಥ ಅವಕಾಶ ನನಗೂ ಕೂಡ ಬರುವುದಿಲ್ಲ. ಪಶುಪತಿಯನ್ನು ಹೊರತುಪಡಿಸಿ ಇನ್ಯಾರ ಜೊತೆಯೂ ಪಗಡೆಯಾಡದ ತಾಯಿ ನೀನು. ಸಾಮಾನ್ಯ ಮಾನವನಾದ ನನ್ನ ಜೊತೆ ಆಡಲು ಅಂಗೀಕರಿಸಿರುವೆ. ಹಾಗಾಗಿ ಈ ಸಮಯ ತುಂಬಾ ಮಹತ್ತರವಾದದ್ದು. ನಿನ್ನ ಲಲಿತಾ ಸಹಸ್ರನಾಮದಲ್ಲಿರುವ ಕೆಲವು ನಾಮಗಳನ್ನು ಜಪಿಸುತ್ತಾ ಆಟವನ್ನು ಶುರು ಮಾಡುತ್ತೇನೆ. ಹಾಗಂತ ಆಟದಲ್ಲಿ ನಿರಾಸಕ್ತಿ ತೋರುವುದಿಲ್ಲ ಎಂದು ಹೇಳಿ ಭಕ್ತಿಯಿಂದ ದೇವಿ ನಾಮಗಳನ್ನು ಜಪಿಸುತ್ತಾ ದಾಳಗಳನ್ನು ಹಾಕಿದರು ಶಂಕರಾಚಾರ್ಯ. ಸಂಖ್ಯಾಶಾಸ್ತ್ರದ ಪ್ರಕಾರ ದಾಳಗಳು ಕದಲುತ್ತಿತ್ತು. ಸಂಖ್ಯೆಗಳು ಹಾಗೂ ಅಕ್ಷರಗಳಿಗೆ ಅವಿನಾಭಾವ ಸಂಬಂಧವಿದೆ. ಅಮ್ಮನವರಿಗೆ ಆಟದಲ್ಲಿ ಆಸಕ್ತಿ ಹೆಚ್ಚಾಯಿತು. ಸೂರ್ಯ ಚಂದ್ರ ತೇಜಸ್ಸು ಆ ತಾಯಿಯೊಳಗೆ ಕಾಣುತ್ತಿದ್ದರೆ ಅದನ್ನು ಸ್ತೋತ್ರದ ರೂಪದಲ್ಲಿ ಹಾಡುತ್ತಿದ್ದರು ಶಂಕರಾಚಾರ್ಯ. ವಿಜಯ ವಿಮಲ ವಂದ್ಯ ವಂದಾರ ಜನ ವತ್ಸಲ ಅಂದರು ಶಂಕರಾಚಾರ್ಯ. ಅದಕ್ಕೆ ತಾಯಿ ನಗುತ್ತಾ, ವಿಜಯ ಅಂದ್ರೆ ಗೆಲುವು, ಅಂದರೆ ಗೆಲುವು ನನ್ನದೇನಾ ಕುಮಾರ ಅಂದಳು. ಗೆಲುವು ನನ್ನದಾದರೂ ನಿನ್ನದಾದರೂ ಎರಡೂ ಒಂದೇ ತಾಯಿ. ನಿನ್ನಿಂದಲೇ ನಾನು ಉದ್ಭವಿಸಿದ್ದೇನೆ. ನನ್ನೊಳಗೆ ಇರುವುದು ನೀನೇ. ಒಂದು ನಾಣ್ಯದಲ್ಲಿರುವ ಎರಡು ಮುಖಗಳಲ್ಲಿ ಒಂದು ಮನುಷ್ಯನಾದರೆ ಒಂದು ದೇವರು. ಈ ರೀತಿ ಎಲ್ಲರೂ ಅಂದುಕೊಂಡರೆ ಎಷ್ಟೊಂದು ಚೆನ್ನಾಗಿರುತ್ತದೆ. ಅಮ್ಮ, ಗೆಲುವಿನ ಅಂಚಿಗೆ ತಲುಪಿದ ವ್ಯಕ್ತಿ ಕೂಡ ಕ್ಷಣಕಾಲ ಯಾಮಾರಿದರೆ ಅಪಜಯ ಪಡೆಯುತ್ತಾನೆ. ವಿಜಯಲಕ್ಷ್ಮಿ ಕೊನೆ ಕ್ಷಣದಲ್ಲಿ ಯಾರನ್ನು ವರಿಸುತ್ತಾಳೆ ಎಂಬುದು ಆಕೆಯನ್ನು ಹೊರತುಪಡಿಸಿ ಮತ್ಯಾರಿಗೂ ತಿಳಿಯುವುದಿಲ್ಲ. ಈ ರಹಸ್ಯ ತಿಳಿದುಕೊಂಡವರಿಗೆ ಜಯ ಅಪಜಯ ಎರಡೂ ಒಂದೇ. ಪರಾಜಯ ಕೂಡ ನಿನ್ನ ಶಕ್ತಿ ಸ್ವರೂಪವೇ. ಆ ಪರಾಜಯ ಎಷ್ಟೊಂದು ನಿರಾಸೆಯನ್ನು ತರುತ್ತದೋ ಅಷ್ಟೇ ಛಲವನ್ನು ಕೊಡುತ್ತದೆ. ಆ ಪರಾಜಯದಿಂದ ಆದಂಥ ಅವಮಾನ, ಕಲಿತಂಥ ಪಾಠ ನೀನೇ ದಿಕ್ಕು ಎಂದು ದೇವರ ಪಾದ ಹಿಡಿದುಕೊಳ್ಳುವಂತೆ ಮಾಡುತ್ತದೆ. ಇದು ಕೂಡ ಜಯ ಅಲ್ಲವೇ ತಾಯಿ ಅಂದರು ಶಂಕರಾಚಾರ್ಯ.
ಅವರ ಮಾತುಗಳನ್ನು ಕೇಳಿ ದೇವಿ ದಿಗ್ಭ್ರಾಂತಿಗೊಂಡಳು. ಜಯ ಅಪಜಯ, ಸೋಲು ಗೆಲುವು ಎರಡನ್ನೂ ಒಂದೇ ರೀತಿ ಕಾಣುವ ಈ ಯುವಕ ನಿಜಕ್ಕೂ ಕಾರಣಜನ್ಮನು. ಸರ್ವವನ್ನು ಬೋಧಿಸುವ ಸಮರ್ಥನಂತೆ ಭವಿಷ್ಯತ್ತಿನಲ್ಲಿ ಇವನು ರೂಪಾಂತರಗೊಳ್ಳುತ್ತಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ ದೇವಿ, ಕುಮಾರ, ನಿನ್ನ ಪ್ರತಿ ಅಕ್ಷರ ಒಂದು ಕವಿತೆಯಾಗಿ, ನಿನ್ನ ಪ್ರತಿ ಕವಿತೆ ಒಂದು ಸ್ತೋತ್ರವಾಗಿ, ಆ ಸ್ತೋತ್ರವು ಒಂದು ವೇದವಾಗಿ ಬೆಳೆಯಲಿ. ನೀನು ದಾಳಗಳನ್ನು ಹಾಕು, ನಾನು ನ್ಯಾಯವಾಗಿ ಆಟ ನಡೆಯುವಂತೆ ನೋಡಿಕೊಳ್ಳುತ್ತೇನೆ. ಆ ಸುಂದರೇಶ್ವರನ ಸಾಕ್ಷಿಯಾಗಿ ನಾನು ಮೋಸ ಮಾಡುವುದಿಲ್ಲ ಅಂದಳು ದೇವಿ. ಅಮ್ಮ, ಸೋಲು ಗೆಲುವು ಎರಡೂ ಕೂಡ ನಿನ್ನ ಆಧೀನದಲ್ಲೇ ಇರುತ್ತದೆ ಎಂದು ಹೇಳಿ ಆಲಯದೊಳಗೆ ಚಿನ್ನದ ಬಟ್ಟಲಿನಲ್ಲಿರುವ ಅರಿಶಿನ, ಕುಂಕುಮ ಹಾಗೂ ಗಂಧದಿಂದ ಅಷ್ಟ ರೇಖೆಗಳನ್ನು ಬಿಡಿಸಿ ದೇವಿಯ ಪಾದದ ಬಳಿ ಇರುವ ಹೂಗಳನ್ನು ಅವರ ತುಂಡುಗಳಂತೆ, ಹಾಗೆ ದೇವಿಯನ್ನು ಅಲಂಕರಿಸಲು ಇಟ್ಟಿರುವ ಮುತ್ತುಗಳು ದೇವಿಯ ತುಂಡುಗಳಂತೆ ಸಿದ್ಧಪಡಿಸಿದರು ಶಂಕರಾಚಾರ್ಯ. ಆಟ ಶುರುವಾಯಿತು. ನಾನು ನನ್ನ ಜಾಗಕ್ಕೆ ಹೋಗಿ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿ ದೇವಿ ಒಂದೊಂದು ಹೆಜ್ಜೆ ಹಿಂದೆ ಹಾಕುತ್ತಾ ಗರ್ಭಗುಡಿಯ ಕಡೆ ನಡೆಯುತ್ತಿದ್ದಳು. ಆ ಸಮಯದಲ್ಲಿ ದೇವಿಯ ಮನಸ್ಸಿನಲ್ಲಿ ಎಂಥ ಚಿಕ್ಕ ಕೋರಿಕೆ ಕೇಳಿದ್ದಾನೆ ಈ ಬಾಲಕ, ಆ ಕೋರಿಕೆ ಕೂಡ ಅವನಿಗೋಸ್ಕರ ಅಲ್ಲದೆ ಲೋಕ ಕಲ್ಯಾಣಕ್ಕಾಗಿ ಕೇಳಿದ್ದಾನೆ. ಇವನನ್ನು ಸೋಲಲು ಬಿಡಬಾರದು ಎಂಬ ಆಲೋಚನೆ ಮೂಡುತ್ತಿತ್ತು. ಗರ್ಭಗುಡಿಯೊಳಗೆ ಪ್ರವೇಶಿಸಿದ ಕೂಡಲೇ ಇದುವರೆಗೂ ಆಕೆಯೊಳಗಿದ್ದ ತಾಮಸ ಭಾವನೆ ಹೋಗಿ ಸಾತ್ವಿಕ ಭಾವನೆ ಹುಟ್ಟಿಕೊಂಡಿತು. ಶಂಕರಾಚಾರ್ಯರಿಗೆ ಬೇಕಾದದ್ದು ಕೂಡ ಇದೇ ಆಗಿತ್ತು. ಮನಸ್ಸಿನಲ್ಲಿ ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾ, ಹೇ ಪ್ರಭು, ಜಗನ್ಮಾತೆಯೊಂದಿಗೆ ಆಡುತ್ತಿರುವ ಈ ಆಟ ಲೋಕ ಕಲ್ಯಾಣಕ್ಕಾಗಿ ಉಪಯೋಗವಾಗುವಂತೆ ನೋಡು. ಗೆಲುವು ಸೋಲು ಎರಡೂ ಕೂಡ ನಿನ್ನ ದೃಷ್ಟಿಯಲ್ಲಿ ಸಮಾನವಾದುದು. ನೀನು ನಿರ್ವಿಕಾರಕನು. ಈ ಪ್ರಾಣಿಕೋಟಿ ಹಿಂಸೆ, ದೇವಿಯ ತಾಮಸ ಗುಣ ಹೊರಟು ಹೋಗಬೇಕು. ಇದು ಆಕೆಯ ಮಾತೃತ್ವಕ್ಕೆ ಕಳಂಕ ತರುತ್ತಿದೆ. ಇದನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನೀನೇ ಆಟವನ್ನು ನಡೆಸು ಎಂದು ಮನಸಾರೆ ಭಕ್ತಿಯಿಂದ ಪ್ರಾರ್ಥಿಸಿದರು ಶಂಕರಾಚಾರ್ಯ. ಕೂಡಲೇ ಅವರ ದೇಹಕ್ಕೆ ತಣ್ಣನೆಯ ಗಾಳಿ ಸೋಕಿದ ಅನುಭೂತಿಯಾಯಿತು. ಅದು ಶಿವನ ಕಟಾಕ್ಷವೆಂದು ಅವರಿಗೆ ಅರ್ಥವಾಯಿತು. ಆಟ ಶುರು ಮಾಡಿದರು. ಶಂಕರಾಚಾರ್ಯ ಪ್ರತಿ ಬಾರಿ ದಾಳ ಹಾಕುವಾಗಲೂ ಅವರ ಮಧುರ ಕಂಠದಿಂದ ಒಂದೊಂದು ಸ್ತೋತ್ರವನ್ನು ಹಾಡುತ್ತಿದ್ದರು. ಇಷ್ಟರಲ್ಲಿ ಬ್ರಹ್ಮ ಮುಹೂರ್ತದ ಸಮಯ ಹತ್ತಿರವಾಯಿತು. ಈ ಯುವಯೋಗಿಯ ವಾಕ್ಚಾತುರ್ಯದಿಂದ ಕಾಲ ಕಳೆದಿದ್ದೇ ಗೊತ್ತಾಗಲಿಲ್ಲ ಎಂದು ದೇವಿ ಆಶ್ಚರ್ಯಗೊಂಡಳು. ಅಮ್ಮ, ಇನ್ನೂ ಸ್ವಲ್ಪ ಆಟ ಬಾಕಿ ಇದೆ. ವಿಶ್ವ ಸಾಕ್ಷಿಣಿ ನೀನು, ಸಾಕ್ಷ್ಯವರ್ಧಿನಿ ಕೂಡ ನೀನೇ ಅಂದರು ಶಂಕರಾಚಾರ್ಯ.
ಈ ವಿಶ್ವಕ್ಕೆ ಸಾಕ್ಷಿ ನಾನು. ಸಾಕ್ಷ್ಯ ನಾಶಿನಿ ಯಾವ ರೀತಿ ಆದೆ ಎಂದು ಕೇಳಿದರು ದೇವಿ. ಅಮ್ಮ, ನೀನು ಕಣ್ಣು ಬಿಟ್ಟಾಗ ಲೋಕವನ್ನು ರಕ್ಷಿಸುತ್ತೀಯ, ಕಣ್ಣು ಮುಚ್ಚಿದಾಗ ಜಗತ್ತನ್ನು ಲಯವಾಗಿಸುತ್ತೀಯ. ಇವೆರಡೂ ಕೂಡ ನಿನ್ನ ಕ್ರಿಯೆಗಳೇ ಅಲ್ಲವೇ ತಾಯಿ? ವಿಶ್ವಕ್ಕೆ ಸಾಕ್ಷಿಯಾದ ನೀನು ಜೀವಿಗಳ ಕಾಲ ಮುಗಿದಾಗ ನಿನ್ನ ವಿಶಾಲವಾದ ಕಣ್ಣುಗಳ ದಟ್ಟವಾದ ರೆಪ್ಪೆಗಳನ್ನು ಕ್ಷಣಕಾಲ ಮುಚ್ಚುವ ಮೂಲಕ ಸಾಕ್ಷಿ ವರ್ಧಿನಿ ಆಗುತ್ತೀಯ. ಆ ರೀತಿ ಮಾಡದಿದ್ದರೆ ನಿನ್ನ ಸೃಷ್ಟಿಯಲ್ಲಿ ಸೃಷ್ಟಿ ಉಲ್ಲಂಘನೆಯಾಗುತ್ತದೆ ಅಲ್ಲವೇ ತಾಯಿ ಅಂದರು ಶಂಕರಾಚಾರ್ಯ. ಯಾವುದೋ ಒಂದು ರೀತಿಯಾದ ಮಧುರಾನುಭೂತಿ, ಮಾತೃವಾತ್ಸಲ್ಯ ಶಂಕರಾಚಾರ್ಯನನ್ನು ನೋಡಿದಾಗಿನಿಂದಲೂ ದೇವಿಗೆ ಕಲುಗುತ್ತಿತ್ತು. ಮೂರು ಗಂಟೆಗಳ ಕಾಲ ನನ್ನ ಜೊತೆ ಆಡಿದ ದಾಳದಾಟ ಕೇವಲ ವಿನೋದಕ್ಕಾಗಿ ಖಂಡಿತ ಅಲ್ಲ. ವಿನಾಯಕ ಷಣ್ಮುಖನಂತೆ ಇವನೂ ಕೂಡ ಯಾವುದೋ ಜನ್ಮದಲ್ಲಿ ನನ್ನ ಮಗನಿರಬಹುದು. ಆಟ ಇನ್ನೂ ಮುಗಿಯಲಿಲ್ಲ. ಸಂಹಾರ ಕಾರ್ಯಕ್ರಮ ಈ ದಿನ ನಡೆಯಲಿಲ್ಲ. ಬೆಳಕಾಗುತ್ತಿದ್ದಂತೆ ದೇವಿಯಲ್ಲಿ ತಾಮಸ ಶಕ್ತಿ ನಶಿಸಿ ಸಾತ್ವಿಕ ಶಕ್ತಿ ತುಂಬಿಕೊಳ್ಳುತ್ತಿತ್ತು. ಬ್ರಹ್ಮ ಮುಹೂರ್ತ ಶುರುವಾಗಲಿದೆ. ಇನ್ನೇನು ಆಲಯದ ಅರ್ಚಕರು ಬರುತ್ತಾರೆ, ಅಭಿಷೇಕಗಳು ಪೂಜಾ ವಿಧಿಗಳು ಶುರು ಮಾಡುತ್ತಾರೆ. ಇನ್ನು ಸ್ವಲ್ಪ ಹೊತ್ತಿನ ಬಳಿಕ ಕಾಲವನ್ನು ಮುನ್ನಡೆಸುವ ಸೂರ್ಯ ಬರುತ್ತಾನೆ. ಈ ಯುವಕ ಏನೋ ಮಂತ್ರ ಹಾಕಿದ್ದಾನೆ. ಒಂದೇ ರಾತ್ರಿಯಲ್ಲಿ ಎಷ್ಟೊಂದು ಬದಲಾವಣೆ. ಅಮಾಯಕತ್ವದಿಂದಲೇ ನನ್ನನ್ನು ಆಕರ್ಷಿಸುತ್ತಿದ್ದಾನೆ. ಪಶುಪತಿಯನ್ನೇ ಸೋಲಿಸಿದ ನಾನು ಈ ಯುವಕನ ಕೈಯಲ್ಲಿ ಸೋತು ಹೋದರೆ ಎಂಥ ಅವಮಾನ. ನಾನು ಸೋಲಬಾರದು ಎಂದು ಆಕೆಯ ದೃಷ್ಟಿಯನ್ನು ಆಟದ ಮೇಲೆ ಕೇಂದ್ರೀಕರಿಸಿದಳು ತಾಯಿ. ಕ್ಷಣಕಾಲ ಆಲೋಚನೆಯಿಂದ ತುಂಬಿದ ಆಕೆಯ ಕಣ್ಣುಗಳನ್ನು ಗಮನಿಸಿದ ಶಂಕರಾಚಾರ್ಯ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಕುಂಡಲಿನಿ ಯೋಗ ಶ್ಲೋಕವನ್ನು ಹಾಡುತ್ತಾ ದಾಳ ಹಾಕಿದರು. ದೇವಿಯೊಳಗೆ ಹಠ ಹೆಚ್ಚಾಗಿ ದೊಡ್ಡ ದೊಡ್ಡ ಅಂಕಿಗಳು ಬೀಳುವಂತೆ ದಾಳಗಳನ್ನು ಹಾಕುತ್ತಿದ್ದರು. ದೂರದಲ್ಲಿ ಶಿವಭಕ್ತರು ಹಾಡುತ್ತಿರುವ ಶ್ಲೋಕಗಳು, ದೇವಿ ಭಕ್ತರು ಓದುತ್ತಿರುವ ಮಂತ್ರಗಳು ಕೇಳಿಸುತ್ತಿತ್ತು. ಪ್ರತಿ ಕೆಲಸಕ್ಕೂ ಒಂದು ನಿರ್ದಿಷ್ಟ ಸಮಯ ಹಾಗೂ ಸಮಯ ಪಾಲನೆ ಇರಲೇಬೇಕು. ಅದುವೇ ಮುಕ್ತಿ ಮಾರ್ಗದ ಮೊದಲನೇ ಮೆಟ್ಟಿಲು. ಕುಮಾರ, ಕೊನೆಯ ಆಟ ನನ್ನದು. ನನ್ನ ತುಂಡುಗಳೆಲ್ಲ ಮಧ್ಯಕ್ಕೆ ಬಂದು ಸೇರಿದೆ. ನಾನೇ ಗೆದ್ದೆ ಎಂದು ಸಂತೋಷದಿಂದ ಹೇಳಿದಳು ತಾಯಿ. ಹೌದು ಮಾತೆ, ಗೆಲುವು ನಿಮ್ಮದೇ. ನನ್ನ ತುಂಡುಗಳು ಕೂಡ ಮಧ್ಯಕ್ಕೆ ಬಂದು ಸೇರಿದೆ. ನೀನು ಜಗನ್ಮಾತೆಯಂತೆ ನಿನ್ನ ಸ್ಥಾನದಲ್ಲಿ ಕುಳಿತಿರುವೆ. ನಿನ್ನ ಕೈಯಲ್ಲಿ ಸೋಲುವುದಕ್ಕಿಂತ ಈ ಪುತ್ರನಿಗೆ, ಈ ಭಕ್ತನಿಗೆ ಬೇರೆ ಕೈವಲ್ಯ ಏನಿದೆ? ಜಗನ್ಮಾತೆಯ ಕೈಯಲ್ಲಿ ಸೋಲುವುದು ಕೂಡ ಗೆಲುವೇ ಎಂದು ಹೇಳಿ ಆಟ ಮುಗಿಸಿ ದಾಳಗಳನ್ನು ದೇವಿಯ ಮುಂದೆ ಇಟ್ಟರು ಶಂಕರಾಚಾರ್ಯ.
ನಾನು ಗೆದ್ದಿದ್ದೇನೆ. ಹಾಗಾದರೆ ನಮ್ಮ ಒಪ್ಪಂದದ ಪ್ರಕಾರ ನನ್ನ ಸಂಹಾರ ಕಾರ್ಯಕ್ರಮವನ್ನು ನಾನು ಮುಂದುವರಿಸುತ್ತೇನೆ. ಜಗನ್ಮಾತೆಯಾದ ನನ್ನ ಜೊತೆ ದಾಳವಾಡಿ ಪುನರ್ಜನ್ಮ ಇಲ್ಲದಿರುವ ಅದೃಷ್ಟ ಪಡೆದುಕೊಂಡಿರುವೆ ಪುತ್ರ ಅಂದರು ತಾಯಿ. ಹೌದು ಮಾತೆ, ಆಟದಲ್ಲಿ ಗೆಲುವು ನಿನ್ನದು. ಆದರೆ ಸಂಖ್ಯಾಶಾಸ್ತ್ರ, ಅಕ್ಷರಶಾಸ್ತ್ರ, ಮಂತ್ರಶಾಸ್ತ್ರದ ಪರವಾಗಿ ಗೆಲುವು ನನ್ನದು ಅಂದರು ಶಂಕರಾಚಾರ್ಯ. ಏನು, ಸಂಖ್ಯಾಶಾಸ್ತ್ರ ಪರವಾಗಿ ಗೆಲುವು ನಿನ್ನದ ಎಂದು ಅಯೋಮಯವಾಗಿ ಕೇಳಿದರು ದೇವಿ. ನವವರ್ಣಗಳಿಂದ ಕೂಡಿರುವ ಶ್ರೀಚಕ್ರ ರೂಪ, ಶ್ರೀಚಕ್ರದಲ್ಲಿರುವ ಉಗ್ರ ಬೀಜಗಳು ಮಾಯವಾಗಿ ನಿಮ್ಮೊಳಗೆ ತಾತ್ಕಾಲಿಕವಾಗಿ ಆವರಿಸಿರುವ ತಾಮಸ ಶಕ್ತಿ ಮಾಯವಾಗಿದೆ. ಶ್ರೀಚಕ್ರ ನಿಮ್ಮ ದೇಹವಾದರೆ ಸಹಸ್ರ ನಾಮಾವಳಿ ನಿಮ್ಮ ನಾಮವು. ನಿಮ್ಮ ಅಪಾರವಾದ ಕರುಣೆಯಿಂದ ಈ ರಾತ್ರಿ ಇಡೀ ನನ್ನ ತಪಸ್ಸು ಧಾರೆ ಎರೆದು ಏರ್ಪಾಟು ಮಾಡಿದಂಥ ಶ್ರೀಚಕ್ರದಲ್ಲಿ ನೀವೀಗ ಕುಳಿತಿದ್ದೀರಿ. ಇದನ್ನು ನೀವು ತಿರಸ್ಕರಿಸುತ್ತೀರಾ? ನೀವು ಮಾಡಿದ ಈ ಸೃಷ್ಟಿಯನ್ನು ನೀವೇ ಅರ್ಥರಹಿತವೆಂದು ನಿರೂಪಿಸುತ್ತೀರಾ? ಆ ರೀತಿ ಮಾಡಿದರೆ ಆಸ್ತಿಕತೆ ಇಲ್ಲದೆ ನಾಸ್ತಿಕತೆ ಬೆಳೆದು ಹೋಗುತ್ತದೆ. ಈ ಸಕಲ ಸೃಷ್ಟಿಯೆಲ್ಲವೂ ನಾಶಗೊಳ್ಳುತ್ತದೆ ಎಂದರು ಶಂಕರಾಚಾರ್ಯ. ದಿಗ್ಭ್ರಾಂತಿಯಿಂದ ದೇವಿ ಮಂಟಪದೊಳಗೆ ನೋಡಿದಳು. ಕೋಟಿ ಸೂರ್ಯರು ಪ್ರಜ್ವಲಿಸಿದಂತೆ ಶ್ರೀಚಕ್ರ ಅಲ್ಲಿ ಪ್ರತಿಷ್ಠಾಪಿತವಾಗಿತ್ತು. ಆಹಾ, ಇವನು ನನ್ನನ್ನು ಅವನ ವಾಕ್ಚಾತುರ್ಯದಿಂದ ಯಾಮಾರಿಸಿ ಅದ್ಭುತವಾಗಿ ಇದರೊಳಗೆ ಬಂಧಿಸಿದ್ದಾನೆ. ಇಲ್ಲ ಇಲ್ಲ, ನಾನೇ ಸ್ವತಃ ಬಂದು ಕೂರುವಂತೆ ಮಾಡಿದ್ದಾನೆ. ಆಟದಲ್ಲಿ ಗೆದ್ದವಳು ನಾನು, ಆದರೆ ನಿಜಕ್ಕೆ ಗೆಲುವು ಸಾಧಿಸಿದ್ದು ಮಾತ್ರ ಇವನೇ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು ದೇವಿ. ಅಮ್ಮ, ನನ್ನ ಮೇಲೆ ಆಗ್ರಹ ತೋರದಿರು. ನಿಮ್ಮ ಕೋಪ ಕಡಿಮೆ ಆಗದಿದ್ದರೆ ನನ್ನೊಬ್ಬನನ್ನು ಮಾತ್ರ ಬಲಿ ಪಡೆದುಕೊಳ್ಳಿ. ನನ್ನ ನಿಮ್ಮ ಒಪ್ಪಂದಕ್ಕೆ ಸಾಕ್ಷಿಯಾಗಿ ಆ ಸುಂದರೇಶ್ವರನಿದ್ದಾನೆ. ಪರಮೇಶ್ವರನನ್ನೇ ಕರೆಯೋಣ, ನ್ಯಾಯವಾದ ತೀರ್ಪು ಕೊಡುತ್ತಾರೆ ಅಂದರು ಶಂಕರಾಚಾರ್ಯ. ಆಗ ನೋಡಿದಳು ದೇವಿ ಆ ಸುಂದರೇಶ್ವರನ ಕಡೆಗೆ. ಪಶುಪತಿಯನ್ನೇ ಆಟದಲ್ಲಿ ಸೋಲಿಸಿದ ಜಗನ್ಮಾತೆ ಇವತ್ತು ಒಂದು ಸಣ್ಣ ಮಗುವಿನ ಕೈಯಲ್ಲಿ ಸೋತು ಹೋದಳು. ಸ್ವಾಮಿ, ನನ್ನನ್ನು ಆಟದಲ್ಲಿ ಸೋಲಿಸಬೇಡ ಅಂದಿದ್ದಕ್ಕೆ ಕಿರುನಗುತ್ತಾ ಸರಿ ಅಂದೆ. ಅದೇ ರೀತಿ ನಾನು ಆಟದಲ್ಲಿ ಗೆಲುವು ಕಂಡೆ. ನನ್ನ ಜೊತೆ ನೀನು ಆ ಬಾಲಕನಿಗೂ ಕೂಡ ಮಾತು ಕೊಟ್ಟೆ. ಅದೇ ಪ್ರಕಾರ ನಾನು ಸಂಹಾರ ಕಾರ್ಯಕ್ರಮ ಮಾಡದಂತೆ ತಡೆದೆ. ಇದೆಲ್ಲವೂ ನಿನ್ನ ಆಟ ಎಂದು ನನಗೆ ಅರ್ಥವಾಯಿತು ಎಂದು ಆಕೆಯ ನೋಟದಲ್ಲೇ ಪರಮೇಶ್ವರನಿಗೆ ತಿಳಿಸಿದಳು. ಅಂದಿನಿಂದ ಯಾರನ್ನೂ ಬಲಿ ಪಡೆದುಕೊಳ್ಳದೆ ಎಲ್ಲರನ್ನೂ ಕರುಣೆಯಿಂದ ಕಾಯುತ್ತಿದ್ದಾಳೆ madurai meenakshi. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಅದ್ಭುತವಾದ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.